ನಾಡಿನ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮೀ ದೇವಾಲಯದಲ್ಲಿ ಕಡೆ ಕಾರ್ತೀಕ ಮಾಸದ ಕೊನೆ ಶುಕ್ರವಾರದಂದು ದೀಪೋತ್ಸವ, ಬ್ರಹ್ಮರಥೋತ್ಸವ ಹಾಗೂ ಮುತ್ತಿನ ಪಲ್ಲಕ್ಕಿ ಉತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು KORATAGERE TALUQ ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ತೀಕ ಮಾಸದ ಕಡೆ ಶುಕ್ರವಾರದಂದು ಶ್ರೀ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯಿಂದ ದೀಪೋತ್ಸವದ ಅಂಗವಾಗಿ ಬೆಳಗ್ಗೆ ಏಳಕ್ಕೆ ಪಂಚಾಮೃತ ಅಭಿಷೇಕ, ಎಂಟು ಮೂವತ್ತಕ್ಕೆ ಶ್ರೀ ಗಣಪತಿ ಹೋಮ, ನವಗ್ರಹ ಹೋಮ, ಶ್ರೀ ಮಹಾಲಕ್ಷ್ಮಿ ಹೋಮ, ಗ್ರಾಮ ದೇವತೆ ದುರ್ಗಾ ಹೋಮ, ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ರಥಾಂಗ ಹೋಮದ ನಂತರ ಶ್ರೀ ಮಹಾಲಕ್ಷ್ಮೀ ದೇವಿಗೆ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಅಭಿಜಿತ್ ಲಗ್ನದಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಬ್ರಹ್ಮರಥೋತ್ಸವ ನಡೆಯಲಿದೆ. ಸಂಜೆ ಐದು ಮೂವತ್ತಕ್ಕೆ ದೀಪೋತ್ಸವ ಮತ್ತು ರಾತ್ರಿ ಎಂಟಕ್ಕೆ ಮುತ್ತಿನ ಪಲ್ಲಕ್ಕಿ ಉತ್ಸವ ಹಾಗೂ ಗೊರವನಹಳ್ಳಿ, ನರಸಯ್ಯನಪಾಳ್ಯ, ಗೊಲ್ಲರಹಟ್ಟಿ ಗ್ರಾಮಸ್ಥರಿಂದ ಆರತಿ ಸೇವೆ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಶ್ರೀ ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದ್ದಾರೆ.
ಈ ವರ್ಷವೂ ಕಾರ್ತಿಕ ಮಾಸದ ಕಡೆ ಶುಕ್ರವಾರದಂದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಿಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿರುತ್ತೇವೆ. ಇಂದು ಬೆಳಗ್ಗೆ ಯಥಾ ಯಥಾ ಇದರಂತೆ ಪದ್ಧತಿಯಂತೆ ಬೆಳಗ್ಗೆ ಅಭಿಷೇಕ, ಹೋಮ, ಈಗ ಬೆಳ್ಳಿ ತೇರು ನಡೆದಿರುತ್ತದೆ. ಮತ್ತು ಸಂಜೆ ಏನೊಂದು ದೀಪೋತ್ಸವ ಕಾರ್ಯಕ್ರಮ ಇದೆ. ಈ ಒಂದು ಬರುವಂತಹ ಜನರಿಗೆ ದೀಪೋತ್ಸವ ಕಾರ್ಯಕ್ರಮಕ್ಕೆ ಗೊರವನಹಳ್ಳಿ ಹಾಗೂ ನರಸಿಂಹಪಾಳ್ಯದ ಈ ಆರತಿಗಳನ್ನು ಬೆಳಗಲು ಪ್ರತಿ ವರ್ಷದಂತೆ ಈ ವರ್ಷವೂ ಬೆಳಗ್ಗೆ ಬೆಳಗಲು ಬರುತ್ತಿದ್ದಾರೆ. ಸಂಜೆ ಏಳುವರೆ ಗಂಟೆಗೆ ಏಳುವರೆ ಎಂಟು ಗಂಟೆಗೆ ಆರತಿ ಬೆಳಗುವ ಕಾರ್ಯಕ್ರಮ ಇದೆ. ಸಂಜೆ ಆರು ಗಂಟೆಗೆ ನಮ್ಮ ಎಲೆರಾಂಪುರದ ಮತ್ತು ನಮ್ಮ ಇವರು ಸಿದ್ದರಬೆಟ್ಟ ಸ್ವಾಮಿಗಳು ಬಂದು ಜ್ಯೋತಿ ಬೆಳಗುವುದರ ಮುಖಾಂತರ ಭಕ್ತಾದಿಗಳು ಜ್ಯೋತಿಯನ್ನು ಬೆಳಗ ಬೆಳಗಿಸ್ತಾರೆ. ಮತ್ತು ಬರುವಂಥ ಭಕ್ತರಿಗೆ ನಾವು ದಾಸೋಹದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಎಷ್ಟೇ ಜನ ಬಂದರೂ ದಾಸೋಹದ ಕಾರ್ಯಕ್ರಮ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರುತ್ತದೆ. ಮತ್ತು ಈ ಒಂದು ದೇವಸ್ಥಾನದ ಬಾಗಿಲನ್ನು ಪ್ರತಿದಿನ ಎಂಟೂವರೆ ಗಂಟೆಗೆ ಬಾಗಿಲಾಗ್ತಾ ಇದ್ವಿ. ಇವತ್ತು ಒಂಬತ್ತು ಗಂಟೆವರೆಗೂ ಅರ್ಧ ಗಂಟೆ ಹೆಚ್ಚು ಹೆಚ್ಚಿನ ಹೆಚ್ಚಾಗಿ ದೇವಸ್ಥಾನವನ್ನು ತೆರೆದಿರುತ್ತೇವೆ. ಬರುವಂಥ ಭಕ್ತರಿಗೆ ಈ ಏನೇ ಯಾವುದೇ ಸಮಸ್ಯೆ ಆಗದಂತೆ ಒಂದು ಕ್ಯೂ ಲೈನ್ ಆಗ್ಬೋದು, ಒಂದು ದಾಸೋಹದ ವ್ಯವಸ್ಥೆ ಆಗ್ಬೋದು ಏರ್ಪಡಿಸಿರುತ್ತೇವೆ. ಏನೊಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮದವರು ಮತ್ತು ಟಿ ವಿ ವರ್ಗದವರು ಮತ್ತು ನಮ್ಮ ಗೃಹ ರಕ್ಷಕ ಇಲಾಖೆಯವರು ಸಹಕಾರ ನೀಡ್ತಾ ಇದ್ದಾರೆ.